ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೃಷ್ಣಮೂರ್ತಿನ ಜೀವನೇ ತನಗೆ ಎಂಟು ವರ್ಷದ ಹಿಂದೆ ಕೊಟ್ಟಿದ್ದು ಅನ್ನೋದನ್ನು ರಚನಾ ನೆನ್ಪು ಮಾಡ್ತಾಳೆ. ನಂತರ ಇಬ್ಬರು ಇನ್ಮೇಲೆ ನಾವು ಫ್ರೆಂಡ್ಸ್ ಆಗಿರೋಣ, ಒಬ್ರನ್ನೊಬ್ಬರು ಹರ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಜೀವ ಹೇಳಿದಾಗ ಇಬ್ಬರು ಶೇಕ್ ಹ್ಯಾಂಡ್ ಕೊಟ್ಕೊಂಡು ಫ್ರೆಂಡ್ಸ್ ಆಗ್ತಾರೆ. ನಂತರ ಮೂರು ಜನ ಕಾರಲ್ಲಿ ಕೂತ್ಕೊಂಡು ವಾಪಸ್ ಬರುವಾಗ ರಚನಾ ಕೃಷ್ಣನ ಮೂರ್ತಿನ ಎದೆಗವಚ್ಕೊಂಡು ಮತ್ತೆ ಭಯ ಪಡೋದಕ್ಕೆ ಶುರು ಮಾಡ್ತಾಳೆ. ಜೀವ ರಚನಾ ಭಯ ಪಡ್ತಾ ಇರೋದನ್ನು ನೋಡಿ ರಚನಾ, ಅವತ್ತು ಸ್ಕೂಲಿಂದ ವಾಪಸ್ ಬರಬೇಕಾದ್ರೆ ನಿಮ್ಮ ಮುಖದಲ್ಲಿ ಈ ಭಯ ಕಾಣಿಸ್ತಾ ಇರಲಿಲ್ಲ, ಕಾಮಾಗಿ ಆರಾಮಾಗಿ ಕೂತಿದ್ರಿ, ಆ ಧೈರ್ಯನ ನಾನೇ ಕಳೆದ್ಬಿಟ್ನೇನೋ, I am sorry ಅಂತಾನೆ. It's okay ಜೀವ ಅಂತಾಳೆ ರಚನಾ. ಅಲ್ಲ ರೀ, ಒನ್ ಟೈಮಲ್ಲಿ ಎಕ್ಸ್ಪರ್ಟ್ ಕಾರ್ ಡ್ರೈವರ್ ಆಗಿದ್ದೆ ಅಂತ ಹೇಳಿದ್ರಿ ನೀವು, ಇದ್ದಕ್ಕಿದ್ದಂತೆ ಈ ಭಯ ಏತಕ್ಕೆ ಬಂತು ಅಂತಾನೆ ಜೀವ. ಆಗ ರಚನೆಗೆ ಹಳೆ ಘಟನೆ ನೆನಪಾಗತ್ತೆ. ಈಚೆ ಮನೆಯಲ್ಲಿ ಕೃಷ್ಣ ಒಬ್ಬಳೇ ಬೇಜಾರು ಮಾಡಿಕೊಂಡು ಕೂತಿರ್ತಾಳೆ. ಆಗ ಮನೋಹರ್ ಐಸ್ ಕ್ರೀಮ್ ತಂದು ಅವಳ ಮುಂದೆ ಹಿಡಿತಾರೆ. ಆಗ ಕೃಷ್ಣ ಖುಷಿಯಿಂದ ಐಸ್ ಕ್ರೀಮ್ನ ನೋಡ್ತಾಳೆ. ಈ ತಾತಂಗೆ ಒಂದು ಪಪ್ಪಿ ಕೊಟ್ಟರೆ ಈ ಐಸ್ ಕ್ರೀಮ್ ನಿಂದು ಅಂತಾರೆ ಮನೋಹರ್. ಕೃಷ್ಣ ಮುತ್ತನ್ನು ಕೊಡ್ತಾಳೆ. ಅಬ್ಬಬ್ಬಾ ಅಂತ ಅವಳಿಗೂ ತಾನು ಒಂದು ಮುತ್ತನ್ನು ಕೊಟ್ಟು ಐಸ್ ಕ್ರೀಮ್ನ ಅವಳಿಗೆ ತಿನ್ನಿಸ್ತಾರೆ ಮನೋಹರ್. ಪುಟ್ಟಿ, ಆಗ್ಲಿಂದ ನಾನು ನಿನ್ನ ಗಮನಿಸ್ತಾನೇ ಇದ್ದೆ, ನೀನು ಯಾಕೋ ಡಲ್ ಆಗಿದೆಯಲ್ಲ ಯಾಕೆ ಅಂತಾರೆ. ತಾತ, ಅಪ್ಪ ಅಮ್ಮ ಯಾಕೆ ಯಾವಾಗಲೂ ಕಚ್ಚಾಡ್ತಾರೆ ಅಂತಾಳೆ ಕೃಷ್ಣ. ದಡ್ಡ ಶಿಖಾಮಣಿಗಳು, ಅವರಿಗೆ ಬುದ್ಧಿ ಇಲ್ಲ, ಅದಕ್ಕೆ ಕಚ್ಚಾಡ್ತಾರೆ. ಅವ್ರ ಜಗಳಕ್ಕೆ ಮುಖ್ಯವಾದ ಕಾರಣ ಯಾರು ಗೊತ್ತಾ? ನೀನು ಅಂತಾರೆ ಮನೋಹರ್. ನಾನಾ ಅಂತಾಳೆ ಕೃಷ್ಣ. ಹ್ಞೂ, ಮತ್ತೆ ನೀನು ಸುಮ್ಮನೆ ಇರೋದಕ್ಕೆ ಅವರು ಬೇಕಾಬಿಟ್ಟಿ ಆಡ್ತಿರೋದು. ಈಗ ನಿಮ್ಮ ಕ್ಲಾಸಲ್ಲಿ ಇಬ್ಬರು ತರಲೆಗಳು ಗಲಾಟೆ ಮಾಡ್ತಿದ್ರೆ ನಿಮ್ಮ ಕ್ಲಾಸ್ ಟೀಚರ್ ಏನು ಮಾಡ್ತಾರೆ ಅಂತಾರೆ ಮನೋಹರ್. ಮೊದಲು ವಾರ್ನಿಂಗ್ ಕೊಡ್ತಾರೆ, ಕೇಳಲಿಲ್ಲ ಅಂದರೆ ಸ್ಕೇಲ್ ತಗೊಂಡು ಎರಡು ಕೊಡ್ತಾರೆ ಅಂತಾಳೆ ಕೃಷ್ಣ. ಹಾಂ, ಈಗ ನೀನು ಮಾಡಬೇಕಾಗಿರೋದು ಅದೇ ಕೆಲಸ. ಅವರಿಬ್ಬರು ಜಗಳ ಸ್ಟಾರ್ಟ್ ಆದ ತಕ್ಷಣ ನೀನು ಸುಮ್ಮನೆ ನೋಡ್ಕೊಂಡು ನಿಂತ್ಕೋಬೇಡ, ವಾರ್ನ್ ಮಾಡು. ಕೇಳಲಿಲ್ವಾ ಬೆತ್ತ ತಗೊಂಡು ಇಬ್ಬರಿಗೂ ಎರಡೆರಡು ಹಾಕು. ಗಲಾಟೆ ಮಾಡೋದಿದ್ರೆ ನನ್ನ ಕಣ್ಣು ಮುಂದೆ ಇರಬೇಡಿ, ಹೋಗಿ ಹೊರಗೆ ಅಂತ ಆವಾಜ್ ಹಾಕು ಅಂತಾರೆ ಮನೋಹರ್. ಆಗ ಕೃಷ್ಣ ಜೋರಾಗಿ ನಗ್ತಾಳೆ. ಚಿನಿಮಾ, ಅವ್ರುಗಳು ಈ ಮನೇಲಿ ಹೆದರ್ಕೊಳ್ಳೋದು ನಿನಗೆ ಮಾತ್ರ. ಅವರಿಬ್ಬರು ಒಬ್ರಿಗೊಬ್ರು ಚೆನ್ನಾಗಿರಬೇಕು ಅಂದರೆ ನೀನು ಸ್ಟ್ರಿಕ್ಟ್ ಆಗಿರಬೇಕು ಅಂತಾರೆ ಮನೋಹರ್. ಹ್ಞೂ ತಾತ, ಇನ್ಮೇಲೆ ಅವ್ರು ಕಿತ್ತಾಡಲಿ ಇದೆ ಅವರಿಗೆ ಅಂತಾಳೆ ಕೃಷ್ಣ. Good girl. ಆಮೇಲೆ ಇನ್ನೊಂದು ಮಾತು, ಈ ಐಡಿಯಾ ಕೊಟ್ಟಿದ್ದು ನಾನು ಅಂತ ನೀನು ಯಾರಿಗೂ ಹೇಳಬಾರ್ದು ಆಯಿತಾ ಅಂತಾರೆ ಮನೋಹರ್. ಇದನ್ನು ಅಡ್ಡ ನಿಂತ್ಕೊಂಡು ನೋಡ್ತಿದ್ದ ಆನಂದು, ಮನೋಹರ್ ಸರ್ ಮನೆಯವ್ರ ಮುಂದೆ ಒಂಥರ ಇರ್ತಾರೆ, ಮನೆಯಲ್ಲಿ ಒಂಥರ ಇರ್ತಾರೆ, ಯಾಕೆ ಹೀಗೆ? ಅದೇನೋ ಹೇಳ್ತಾರಲ್ಲ ಸಿನಿಮಾದಲ್ಲಿ ಡಬ್ಬಲ್ ಪರ್ಸ್ನಾಲಿಟಿ ಅಂತ, ಆ ಥರನ ಇವರು ಅಂತಾನೆ. ಈಚೆ ರಚನಾ ತನ್ನ ಹಳೆ ಘಟನೆಯನ್ನು ಹೇಳಬೇಕು ಅನ್ನುವಾಗ ಅವಳಿಗೆ ನಿಧಿ ಕಾಲ್ ಮಾಡ್ತಾಳೆ. ಹೇಳು ನಿಧಿ ಅಂತಾಳೆ ರಚನಾ. ಅಕ್ಕ, ಡ್ಯಾಡ್ ನನ್ನ ಮತ್ತು ಅಮ್ಮನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇದ್ದಾರಕ್ಕ, ನಾವು ಹೋಗೋದು ಬೇಡ ಅಂದರೂ ಕೇಳ್ತಿಲ್ಲ, ನೀನು ಬೇಗ ಬಾ ಅಕ್ಕ ಅಂತ ಅಳ್ತಾಳೆ. ಸರಿ ಈಗಲೇ ಬರ್ತೀನಿ ಅಂತ ರಚನಾ ಕಾಲ್ ಕಟ್ ಮಾಡ್ತಾಳೆ. ಈಚೆ ನಿಧಿ ಮತ್ತು ಆರತಿ ಕರ್ಕೊಂಡು ಲಗೇಜನ್ನು ತಗೊಂಡು ತೇಜ ಹಾಲ್ಗೆ ಬರ್ತಾನೆ. ಆಗ ಆರತಿ ಹತ್ತು ನಿಮಿಷ ಇದ್ಬಿಟ್ಟು ಹೋಗೋಣ ರೀ ಅಂತಾಳೆ. ಏನು ಬೇಡ, ನಾನು ಹೇಳ್ದಷ್ಟು ಕೇಳಿ ಕೂಡಲೇ ನನ್ನ ಜೊತೆ ಬನ್ನಿ ಅಂತಾನೆ ತೇಜ. ಆಗ ಹಾಲ್ಗೆ ವಜ್ರೇಶ್ವರಿ, ನಿಹಾರಿಕಾ, ಮನೋಹರ್ ಎಲ್ಲರೂ ಬರ್ತಾರೆ. ಅಷ್ಟರಲ್ಲಿ ರಚನಾ ಮನೆ ಒಳಗಡೆ ಬರ್ತಾಳೆ. ಯಾಕೆ ಚಿಕ್ಕಪ್ಪ ಮನೆ ಬಿಟ್ಟು ಹೋಗ್ತಿದ್ದೀರಾ, ಅಂಥ ಸಮಸ್ಯೆ ಏನಾಯಿತು ಅಂತ ರಚನಾ ಕೇಳಿದಾಗ ತೇಜ, ನನ್ನೆಲ್ಲ ಸಮಸ್ಯೆಗಳಿಗೂ ಕಾರಣ ನೀನೇ, ಅದಕ್ಕೆ ನಾವು ಮನೆ ಬಿಟ್ಟು ಹೋಗ್ತಿದ್ದೀವಿ ಅಂತ ಬ್ಯಾಗನ್ನು ತಗೊಂಡು ಹೊರಡ್ತಾನೆ. ನೀವುಗಳು ಇಲ್ಲದೇ ಇರೋ ಮನೆ ಮನೆ ಅಲ್ಲ, ಹೇಳಿ ನನ್ನಿಂದಾಗಿರೋ ಪ್ರಾಬ್ಲಮ್ ಆದರೂ ಏನು ಅಂತಾಳೆ ರಚನಾ. ನೀನು ಆ್ಯಕ್ಟ್ ಮಾಡಲ್ಲ ಅಂದ್ಯಲ್ಲ, ಅದೇ ಪ್ರಾಬ್ಲಮ್ಮು ಅಂತಾರೆ ತೇಜ. ಹಾಗಿದ್ರೆ ಚಿಕ್ಕಪ್ಪ ಮನೆ ಬಿಟ್ಟು ಹೋಗಬಾರ್ದು ಅನ್ನೋ ಕಾರಣಕ್ಕೆ ರಚನಾ ಆ್ಯಕ್ಟಿಂಗ್ ಮಾಡೋದಕ್ಕೆ ಒಪ್ಕೋತಾಳ ಅಥವಾ ಬೇರೆ ಏನಾದರೂ ಪರಿಹಾರ ಹುಡುಕ್ತಾಳ? ವಜ್ರೇಶ್ವರಿ ಅಂದ್ಕೊಂಡಿದ್ದೆ ನಡೆಯುತ್ತಾ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.